ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ನಾನು ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ yakshith natural vlogs YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೋಜಾ. ಹಾಗೆ ಫ್ರೆಂಡ್ಸ್, ಈಗ ಟೈಮ್ ಕೂಡ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ ಆಗಿತ್ತು. ಇದು ಮಂಗಳವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ಈ ಥರ ವಾತಾವರಣದಲ್ಲಂತೂ ಹಲ್ಲು ನೋವು ಕಾಮನ್ನಾಗಿ ಎಲ್ರಿಗೂ ಇದ್ದೇ ಇರುತ್ತೆ. ಈ ಕೊಳೆತಲ್ಲಿ ಇರುತ್ತಲ್ಲ, ಅದು ಭಾರಿ ಪೇಯ್ನ್ ಇರುತ್ತೆ ಈ ವಾತಾವರಣದಲ್ಲಿ. ಹಾಗೆ ಫ್ರೆಂಡ್ಸ್, ನನ್ನ ಪಜ್ಜಿತಿ ಅಂತೂ ಅಷ್ಟಿಷ್ಟಲ್ಲ, ಇವತ್ತು ಎಷ್ಟು ಕಷ್ಟಪಟ್ಟಿದ್ದೀನಿ ಹಲ್ಲು ನೋವಿಗೆ ಅಂತಂದರೆ ಸಿಕ್ಕಾಪಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿತ್ತು ನನಗೆ. ಆಗ ನಾನೇನು ಮಾಡಿದೆ ಅಂತಂದರೆ, ನಿನ್ನೆಯಿಂದಲೇ ನನಗೆ ನೋವು ಸಿಕ್ಕಾಪಟ್ಟೆ ಆಗಿತ್ತು. ನೈಟ್ ಅಪ್ಪಂಗೆ ಈ ಥರ ಸೊಪ್ಪನ್ನ ತರಕ್ಕೆ ಹೇಳಿದ್ದೆ. ಹಾಗೆ ಫ್ರೆಂಡ್ಸ್, ಈ ಸೊಪ್ಪಿಗೆ ತೆಲುಗಲ್ಲಿ ವಾಯ್ಲಾಕು ಅಂತ ಕರೀತಾರೆ. ಇನ್ನು ಕನ್ನಡದಲ್ಲಿ ನನಗೆ ಖಂಡಿತ ಇದ್ರ ಇದಕ್ಕೆ ಏನು ನೇಮ್ ಇದೆ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ನಿಮಗೇನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನು ಅಥವಾ ಇದ್ರ ನೇಮ್ ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಹಾಗಾಗಿ ಈ ಸೊಪ್ಪನ್ನು ಸ್ವಲ್ಪ ಹಿಂಗೆ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಒಂದಿಷ್ಟು ಎಲೆನ ತೊಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ಈ ಥರ ಕಿವುಚಿ ಆ ಕೊಳ್ತಿರೋ ಹಲ್ಲಿನ ಜಾಗಕ್ಕೆ ಇಟ್ಕೊಂಡ್ರೆ ಪೇಯ್ನ್ ಅನ್ನೋದು ಕಮ್ಮಿ ಆಗುತ್ತಂತೆ. ಮತ್ತು ಜೀವನದಲ್ಲಿ ಲೈಫಲ್ಲಿ ಹಲ್ಲು ನೋವೇ ಬರಲ್ಲ ಅಂತ ನಮ್ಮ ಅಮ್ಮಂಗೆ ಯಾರೋ ಇನ್ಫಾರ್ಮ್ ಮಾಡಿದ್ದಾರಂತೆ, ಓಕೆನಾ. ಸೊ ಹಾಗಾಗಿ ಅಮ್ಮ ನನಗೆ ಹೇಳ್ತಾಯಿದ್ರು. ನಾನಂತೂ ಅಲ್ಲಿಂದ ಎಷ್ಟು ನೋವು ಅನುಭವಿಸಿದ್ದೀನೋ ನಂಗೆ ನನಗಂತೂ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ನೋವಿದೆ. ಈ ಹಲ್ಲು ನೋವಿರೋರಿಗೆ ಗೊತ್ತಿರುತ್ತೆ. ಹಲ್ಲು ನೋವಿಂದ ತಲೆನೋವು, ಕಿವಿ ನೋವು ಎಲ್ಲನೂ, ಕಣ್ಣು ನೋವು ಎಲ್ಲನೂ ಬಂದುಬಿಟ್ಟಿರುತ್ತೆ. ಅಷ್ಟು ಡೇಂಜರ್ ಅಂತಲೇ ಹೇಳ್ಬೋದು ಹಲ್ಲು ನೋವು. ಸೊ ಹಾಗಾಗಿ ಅದಕ್ಕೊಂದು ಒಳ್ಳೆ ಟಿಪ್ನ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ಯೂಸ್ಫುಲ್ ಆಗಲಿ ಬೇರೆಯವ್ರಿಗೂ ಕೂಡ ಅಂತೇಳಿ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಸೊಪ್ಪನ್ನು ನಾನು ಹೇಳ್ದ ಹಾಗೆ ಕಿವುಚ್ಬಿಟ್ಟು ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ಒಂದು ಕಾಲು ಗಂಟೆ ಬಾಯಲ್ಲಿ ಅಂದರೆ ಕಿವುಚಿರೋ ಹಲ್ಲು ಕೊಳೆತಿರೋ ಜಾಗಕ್ಕೆ ಇಟ್ಕೊಂಡ್ಬಿಟ್ಟು ಅದು ಏನು ಮಾಡುತ್ತೆ ಅಂದರೆ ಕಹಿ ಅಂಶ, ಅದು ಸಿಕ್ಕಾಪಟ್ಟೆ ಕಹಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಹಿ. ನನಗೆ ಕನ್ನಡದಲ್ಲಿ ಅದಕ್ಕೆ ಏನಂತಾರೆ, ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ನಿಮಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದನ್ನು ನಾನು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಬಾಯಲ್ಲಿ ತುಂಬಾ ರಸ ಬಂತು, ಕಹಿ ಅಂಶ, ನಾಲಿಗೆ ಎಲ್ಲ ನನಗೆ ತುಂಬಾ ನೋವಾಗ್ಬಿಡ್ತು. ನಾಲಿಗೆ ಒಳಗಡೆ ಎಂಥ ಅದು ನಾಲಿಗೆಲ್ಲ ಚುರು ಚುರು ಚುರ ಅಂತಿತ್ತು. ಕಹಿ ಅಂಶ ಆಗಿರೋದ್ರಿಂದ ನಾಲಿಗೆ ಸ್ವಲ್ಪ ಒಡೆದಂಗೆ ಆಗಿಬಿಡ್ತು. ಬಟ್ ಈ ಹಲ್ಲು ನೋವಿನ ಮುಂದೆ ಅದೇನೂ ಅಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಒಂದು ಸ್ವಲ್ಪ ರಿಲೀಫ್ ಕೂಡ ಸಿಕ್ತು ಫ್ರೆಂಡ್ಸ್. ಇನ್ನು ಬಾಯಲ್ಲಿ ಇಟ್ಕೊಂಡು ಅದ್ರ ಅದು ಯಾವ ಥರ ಅಂತಂದರೆ, ಬಾಯಲ್ಲಿ ಇಟ್ಕೊಂಡು ಆದಮೇಲೆ ಮನೆ ಒಳಗಡೆ ಹೋಗಬಾರ್ದಂತೆ ಫ್ರೆಂಡ್ಸ್, ಮನೆ ಹೊರಗಡೆ ಈ ಥರ ಮಾಡಬೇಕಂತೆ. ಆ ಮನೆ ಹೊರಗಡೆ ಈ ಥರ ಮಾಡಿದಾಗ ಮಾಡಿಬಿಟ್ಟು ಬಾಯಿನ ಅದನ್ನೊಂದು ಕಾಲು ಗಂಟೆ ಇಟ್ಟು ಆಮೇಲೆ ನಂತರ ಉಗಿದ್ಬಿಟ್ಟು ಬಾಯಿನ ತೊಳ್ಕೊಂಡು ಮನೆ ಒಳಗಡೆ ಹೋಗಬೇಕಂತೆ. ಇದು ಇದ್ರ ಪ್ರೊಸೆಸ್ ಇರೋದು ಈ ಥರ. ಸೊ ಹಾಗಾಗಿ ನಾನು ಅದೇ ಥರ ಮಾಡಿದೆ. ನಾಲಿಗೆಲ್ಲ ಸ್ವಲ್ಪ ಒಡ್ದಂಗೆ ಆಗಿಬಿಟ್ಟಿತ್ತು. ಈ ಹಲ್ಲು ಬಂದರೆ ಖಂಡಿತ ಎಷ್ಟು ಪೇಯ್ನ್ ಇರುತ್ತೆ ಅಂತಂದರೆ ನನಗಂತೂ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ನನ್ನ ಫಜೀತಿ ಅಷ್ಟಿಷ್ಟಲ್ಲ ಅಂತಲೇ ಹೇಳ್ಬೋದು ಇವತ್ತಂತೂ. ಹಾಗೆ ಫ್ರೆಂಡ್ಸ್, ಇನ್ನು ಅದೆಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಕೂಡ ಬಂದೆ ನಾನು. ಫ್ರೆಶ್ ಅಪ್ ಆಗಿ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಮಲ್ಕೊಂಡಿದ್ದೆ. ಇನ್ನು ಹಾಗೆ ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಕೂಡ ಆಗಿತ್ತು. ಸೊ ಇವಾಗ ಕೇಸರಿ ಬಾತ್ ತಿನ್ನೋಣ ಅಂತ ಅಂದ್ಕೊಂಡೆ, ಯಾಕೆಂದರೆ ಸ್ವಲ್ಪ ಹಲ್ಲು ನೋವು ರಿಲೀಫ್ ಆಗಿತ್ತು. ಸೊ ಹಾಗೆ ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಅಮ್ಮ ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡಿದರು. ಇನ್ನು ಅದಕ್ಕೆ ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನಿದು ಬಾಣಂತಿ ಕೇಸರಿ ಬಾತನ್ನ ಮಾಡ್ಕೊಂಡಿದ್ದೆ. ಹಾಗೆ ಫ್ರೆಂಡ್ಸ್, ಇನ್ನು ಬಾಣಂತಿ ಕೇಸರಿ ಬಾತ್ ಅಂದರೆ ಹೇಗಿರುತ್ತೆ, ಕಾಮನ್ನಾಗಿ ನಾವು ಅದಕ್ಕೆ ಯಾವುದೇ ರೀತಿಯ ತೆಂಗಿನಕಾಯಿ ಆಗಿರ್ಬೋದು, ಸಿ ಸೆಕ್ಷನ್ ಆಗಿರೋದ್ರಿಂದ ನಾವು ತೆಂಗಿನಕಾಯಿ ಆ್ಯಸ್ ಯೂಶುವಲ್ ತಿನ್ನೋಂಗಿಲ್ಲ. ಯಾವ ಥರ ಮಾಡಿಕೊಂಡೆ ಅಂತಂದರೆ ತೆಂಗಿನಕಾಯಿ ಒಂದು ಸ್ಕಿಪ್ ಮಾಡಿದ್ದೀನಿ ಕೇಸರಿ ಬಾತಿಗೆ. ಮೊದಲಿಗೆ ನಾನು ತುಪ್ಪ ಹಾಕಿ ಕೇಸರಿ ಬಾತ್ ರವೆ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ಫ್ರೈ ಫ್ರೈ ಮಾಡಿಕೊಂಡೆ ಕೇ ತುಪ್ಪದಲ್ಲೇ. ಅದಾದಮೇಲೆ ಇನ್ನೊಂದು ಪ್ಯಾನಲ್ಲಿ ನಾನು ಸಕ್ಕರೆ ಜೊತೆಗೆ ನಾನು ನೀರು ಮತ್ತು ತುಪ್ಪ ಜೊತೆಗೆ ಒಂದೆರಡು ಏಲಕ್ಕಿ, ಒಂದು ಮೂರು ಲವಂಗ ಸೇರಿಸ್ಕೊಂಡು ನೋಡಿ ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಫ್ರೆಂಡ್ಸ್, ತುಂಬಾ ಕ್ವಿಕ್ಕಾಗಿ ಮಾಡ್ಕೊಬೋದು. ಈ ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡ್ವಿ ಅಂತಂದರೆ ಕೇಸರಿ ಬಾತ್ ಅಂತೂ ಸೂಪರ್ ಡೂಪರಾಗಿ ರೆಡಿ ಆಗುತ್ತೆ. ಹಾಗೆ ಇನ್ನು ಅದು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನಿ ಅನ್ನೋಷ್ಟರಲ್ಲಿ ನಾವು ರವೆನ ಹಾಕ್ಕೊಂಡು ಹುರ್ಕೊಂಡ್ವಿ ಅಂದರೆ ಗಂಟಾಗೋದಿಲ್ಲ ರವೆ, ಓಕೆನಾ. ಜಾಸ್ತಿ ಕುದಿ ಬಂದಾಗ ನಾವೇನಾದರೂ ರವೆ ಹಾಕಿಬಿಟ್ರೆ ರವೆ ಗಂಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ನೀರು ಬಿಸಿ ಆಗ್ತಿದೆ ಅನ್ನೋಷ್ಟರಲ್ಲಿ ನೀವು ನಾವು ರವೆನ ಹಾಕಿ ಏನು ತುಪ್ಪದಲ್ಲಿ ಹುರಿದಿಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಆ ರವೆನ ಹಾಕಿ ನಾವು ಈ ಥರ ಚೆನ್ನಾಗಿ ಅದು ಸ್ವಲ್ಪ ಬೇಯೋ ತನಕ, ರವೆ ಬೇಯೋ ತನಕ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದರೆ ಸೂಪರ್ ಡೂಪರ್ ಆಗಿರುವಂಥ ಬಾಣಂತಿ ಕೇಸರಿ ಬಾತ್, ಬಾಣಂತಿ ಕೇಸರಿ ಬಾತ್ ಅಂತನಲ್ಲ ಫ್ರೆಂಡ್ಸ್, ಇದು ನಾರ್ಮಲ್ ಆಗಿರೋರು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿತ್ತು. ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ನಾನು ಕೂಡ ಮಾಡಿಕೊಂಡೆ. ಇನ್ನು ಊಟಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನ ಸಾಂಬಾರಿಗೆ ಒಂದಿಷ್ಟೇ ಇಷ್ಟು ಕೇಸರಿ ಬಾತ್ ಇದ್ದರೆ ಅಂತೂ ಅದರ ರುಚಿನೇ ಬೇರೆ ಅಂತಲೇ ಅನ್ಬೋದು. ಸೊ ಹಾಗಾಗಿ ನಾನು ಸ್ವಲ್ಪ ಕೇಸರಿ ಬಾತ್ ಕೂಡ ಫೈನಲಿ ರೆಡಿ ಆಯಿತು. ಅನ್ನ ಸಾರು ಜೊತೆಗೆ ಕೇಸರಿ ಬಾತು, ಇನ್ನು ರೈಸು ತರಕಾರಿ ಸಾಂಬಾರಿಗೆ ಈ ಥರ ಕೇಸರಿ ಬಾತ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಗುಂಡು ಮಲ್ಕೊಂಡಿದ್ದಾನ್ ಬಿಡು, ಮಲ್ಕೊಂಡಿರೋ ನಿಮ್ ಮುಟ್ಕೊಡ್ಬಾರ್ದು, ಎಬ್ಬರ್ಸ್. ನಾನು ಊಟ ಮಾಡೋದ್ ಬೇಡ ಗುಂಡಣ್ಣ.
ಇನ್ನು ಅದಾದಮೇಲೆ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಚಿಕ್ಕ ಮಗನೂ ಕೂಡ ಎದ್ದಿದ್ದ. ಇನ್ನು ದೊಡ್ಡ ಮಗನಂತೂ ಚಿಕ್ಕ ಮಗನಿಂದ ದೂರ ಇಡೋಕ್ಕೆ ಸಾಧ್ಯನೇ ಇಲ್ಲ, ನನಗಂತೂ ಆಗೋದೇ ಇಲ್ಲ.
ಗುಂಡ.
ನನ್ನ ಮಗ ಎಷ್ಟು ಕೇಳಿದ್ರು ಎಷ್ಟು ಹೇಳಿದ್ರು ಸರಿ ಕೇಳಿ ಎಷ್ಟು ಹೇಳಿದ್ರು ಅವ್ನು ಕೇಳೋದೇ ಇಲ್ಲ. ಅವನಿಗಂತೂ ತುಂಬಾ ಟಾರ್ಚರ್ ಕೊಡ್ತಾ ಇರ್ತಾನೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಫೀಡ್ ಮಾಡಿಸಿ ಅವನಷ್ಟು ಅವನ ಜೊತೆ ಒಂದಿಷ್ಟು ಟೈಮನ್ನು ಕೂಡ ಸ್ಪೆಂಡ್ ಮಾಡಿದೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಸಿಗೋಣ ಫ್ರೆಂಡ್ಸ್ ನಾಳೆ ಮತ್ತೊಂದು ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟಾಟಾ, ಬಾಯ್.